ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ನಾನು ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗಲ್ಲ ಸರ್. ಏನಾಗಿದೆ, ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆಗಳು ಇರುವುದೇ ಬೇರೆ. ನಾವಿಲ್ಲಿ ಮಾತಾಡ್ತಾ ಇದ್ದೀವಿ ಕಬ್ಬು, ಕಬ್ಬಿನ ಹೋರಾಟ. ಅದು ಪ್ರತಿ ವರ್ಷ ನಾನು ಹುಟ್ಟಿದಾಗ ನಾನು ಕಬ್ಬಿನ ನಾವು ಬೆಳೆಯೋರೆಲ್ಲ. ನಾನು ಬಂದದ್ದು ಮಹಾರಾಷ್ಟ್ರ ಬಾರ್ಡರ್ ಸರ್, ನಮ್ಮ ಮತಕ್ಷೇತ್ರ. ನಂದೆಲ್ಲ ಹಳ್ಳಿಗಳು ಮಹಾರಾಷ್ಟ್ರೇ. ಮಹಾರಾಷ್ಟ್ರ ನಮಗೆ ಐದು ಕಿಲೋಮೀಟ್ರ, ಒಂದು ಕಿಲೋಮೀಟ್ರ, ಎರಡು ಕಿಲೋಮೀಟ್ರ ಮಹಾರಾಷ್ಟ್ರ ಬಾರ್ಡ್ರದಿಂದ ಬಂದದ್ದು. ಸಮಸ್ಯೆಗಳು ಸಾವಿರಾರು, ಯಾವತ್ತರಿಂದ ಪ್ರಾರಂಭ ಮಾಡ್ಬೇಕು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಆದ್ರೂ ಸ್ವಲ್ಪ ಬೆಳಕು ಚೆಲ್ಲಲಿಕ್ಕೆ ಬಯಸ್ತೇನೆ ಸರ್. ಇಲ್ಲಿ ಹೆಚ್ಚಿಗೆ ತಾವು ಈ ಬೆಳಗಾವಿ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಶಾಸಕರಿಗೆ ಹೆಚ್ಚಿಗೆ ಅವಕಾಶ ಕೊಡಬೇಕು. ಯಾಕಂದರೆ ಅಲ್ಲಿ ಬೆಂಗಳೂರದಲ್ಲಿಗೂ ನಮ್ಗೆ ಅವಕಾಶ ಸಿಗೋದಲ್ಲ, ಇಲ್ಲಿಯೂ ಸಿಗೋದಲ್ಲ. ಅಂದರೆ ನಾವು ಭಾಳ ಮತ್ತೆ ಭಾಳ ಸಮಸ್ಯೆಗೆ ಒಳಗಾಗ್ತಾ ಇದ್ದೀವಿ ಅಧ್ಯಕ್ಷ. ನಿನ್ನೆ ನಾನು ಒಂದು ಗಮನ ಸೆಳೆಯುವ ಸೂಚನೆಯಲ್ಲಿ ಕೊಟ್ಟಿದ್ದೆ.
Calling attention
ನಾನು ನಮ್ಮ ಭಾಗದಲ್ಲಿ ಈ ಭೂಮಿಗಳು ಬಹಳ ಸವಳು ಜವಳು ಆಗ್ತಾ ಇದ್ದಾವು.
calling Yatnal
ಎಲ್ಲ ನೂರು ವರ್ಷದಿಂದ ನಾವು ನೀರಾವರಿ ಆಗೋದ್ರಿಂದ ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ತಾಲೂಕಾದಲ್ಲಿ
ಎಲ್ಲ ಪಾತ್ರ
ಅರ್ಧದಷ್ಟು ಭೂಮಿಗಳು ಕೆಟ್ಟು ಹೋಗ್ಬಿಟ್ಟಿದಾವು.
ಸಬ್ಜೆಕ್ಟ್ ಪಾತ್ರ ಬಂದು ಬೇತನ ಪಾತ್ರ ಬಂದು
ಅವು ಬೆಳಿಲಿಕ್ಕೇನೆ ಏನೋ ಒಂದು ಕಸನೂ ಬರೋದಲ್ಲ ಅಲ್ಲಿ. ಅಂದ್ರೆ ಉಪ್ಪಿನ ಅಂಶ ಹೆಚ್ಚಾಗಿ ಭೂಮಿಗಳು ಸವಳು ಜವಳಾಗಿದ್ದಾವು. ನಾವು ಇಪ್ಪತ್ತು ವರ್ಷದಿಂದ ಸದನದಲ್ಲಿ, ಸದನದ ಹೊರಗಡೆ ಮಂತ್ರಿಗಳಿಗೆ ಭೇಟಿಯಾಗೋದು, ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸಾಕಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ ಅಧ್ಯಕ್ಷರೇ. ಆದರೆ ಅದಕ್ಕೆ ಇದುವರೆಗೆ ಒಂದು ವ್ಯವಸ್ಥಿತವಾದ ನಮಗೆ ನ್ಯಾಯ ಸಿಕ್ಕಿಲ್ಲ. ವರ್ಷಕ್ಕೆ ಒಂದು ಮತಕ್ಷೇತ್ರಕ್ಕೆ ಒಂದು ಕೋಟಿ, ಎರಡು ಕೋಟಿ ಹಣವನ್ನು ಕೊಟ್ಟದ್ದಾದ್ರೆ ಒಂದು ಕೋಟಿದಿಂದ ಬಹಳ ಆದ್ರೆ ಎರಡು ನೂರು ಎಕರೆ ಜಮೀನನ್ನು ನಾವು ಸವಳು ಜವಳನ್ನು ಮಾಡ್ಬೋದು. ಹೋದ ಸಲೂ ಅಸೆಂಬ್ಲಿಯಾಗ ನೀವೇ ಇದ್ರಿ ಉಪಾಧ್ಯಕ್ಷರೇ, ನೀವೇ ಕೇಳಿದ್ರೆ ನನಗೆ ಸವಳು ಜವಳು ಅಂದ್ರೆ ಏನು, ಅದು ಹೆಂಗೆ ಮಾಡಬೇಕು ಅಂತೇಳಿ. ಅದಕ್ಕಾಗಿ ಇದು ಪದೇ ಪದೇ ನಾವು ಅಸೆಂಬ್ಲಿಯಲ್ಲಿ ಮಾತಾಡೋದು, ಮಂತ್ರಿಗಳಿಗೆ ಭೇಟಿ ಆಗೋದು. ನಾನು ಮೊನ್ನೆ ಈ ಗಮನ ಸೆಳೆ ಸೂಚನೆ ಬಂದಾಗ ಅವಾಗ ನಾನು ಅವಾಗ ಹೇಳಿ, ನಾನು ಈ ಸಮಯ ಸಾಕಾಗಲ್ಲ, ನನಗೆ ವಿಶೇಷವಾಗಿ ಏನು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತೀನಿ, ಆ ಸಂದರ್ಭದಲ್ಲಿ ಈ ವಿಷಯಗಳನ್ನ ತಗೋತೀನಿ ಅಂದಾಗ ಅಧ್ಯಕ್ಷರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು. ನಾನು ಮಂತ್ರಿಗಳ ಭೇಟಿ ಆದಾಗ ಆ ಸವಳು ಜವಳು ಮಾಡಲಿಕ್ಕೆ ನಮಗೆ ಬಜೆಟ್ದಲ್ಲಿ ದುಡ್ಡನ್ನ ಕೊಟ್ಟಿಲ್ಲ, ನಾವು ಹೆಂಗೆ ಮಾಡ್ಲಿಕ್ಕೆ ಬೇಕಾಯ್ತು, ಕೇಂದ್ರ ಸರ್ಕಾರದವರು ಕೈ ಮ್ಯಾಗ ಮಾಡ್ತಾರೆ. ಕೇಂದ್ರ ಸರ್ಕಾರಕ್ಕೆ ನಾನು ನಮ್ಮ ಸರ್ಕಾರ ಆವಾಗ ನಾವು ನಾನು ಬಿ ಜೆ ಪಿಯಲ್ಲಿದ್ದಾಗೂ ಈ ಈ ಒಂದು ವಿಷಯವನ್ನು ಮಾತಾಡಿದ್ದೆ ಸರ್. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಅದು ಒಂದು ಅನುಮೋದನೆ ಹೋದ್ರೆ, ನಾವು ಪ್ರಪೋಸಲ್ ಕಳಿಸಿಕೊಟ್ರೆ ಸರಿಯಾಗಿ ಹೋಗಿ ಅವಿಗೆ ಅಲ್ಲಿ ದುಡ್ಡಿದೆ ಕೇಂದ್ರ ಸರ್ಕಾರದಲ್ಲಿ, ಅದಕ್ಕಾಗಿ ಅಲ್ಲಿ ಹೋಗಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಹೆಚ್ಚಿಗೆ ದುಡ್ಡು ಸಿಕ್ಕರೆ ಈ ಸೌಳು ಜೋಳನ್ನ ನಾವು ಸಂಪೂರ್ಣ ಜಮೀನು ಏನಾಗ್ತಿದೆ ಅಧ್ಯಕ್ಷರೇ, ಜನ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬೆಲ್ಗಾಂ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಅಲ್ಲಿ ನದಿ ಬೆಲ್ಟ್, ಕೃಷ್ಣಾ ಬೆಲ್ಟದಲ್ಲಿ ಇರುವಂತ ಫಸ್ಟ್ ಅಟ್ಯಾಕ್ ಆಗೋದು ನಮ್ಮದ ಮಹಾರಾಷ್ಟ್ರ ಬಿಟ್ಟು ಬಳಕ ಸರ್. ಪ್ರವಾಹದಿಂದ ಅದನ್ನು ನಾನು ಮುಂದೆ ಬರ್ತೀನಿ. ಕಾಗವಾಡ ತಾಲೂಕ, ಚಿಕ್ಕೋಡಿ ತಾಲೂಕ, ಅಥಣಿ ತಾಲೂಕ, ರಾಯಬಾಗ್ ತಾಲೂಕ, ಮುಂದೆ ಕಡೆ ಜಮಖಂಡಿ ತಾಲೂಕು, ಸಿದ್ದು ಸೌದಿ ಅವರು ಇದಾರೆ ಇಲ್ಲಿ, ಅವರು ಜಮಖಂಡಿ ಎಲ್ಲ ನದಿ ಬೆಲ್ಟದಲ್ಲಿ ಸತ್ತಿ ಸೌದಿ ನಮ್ಮ ಕಡೆ, ಅವ್ರ ಕಡೆ ಹೋದ್ರೆ ಹಿಪ್ಪರ್ಗಿ ಹತ್ತೈತೆ ಸರ್. ಇವೆಲ್ಲ ಜಮೀನುಗಳ ಎಲ್ಲ ಊರಲ್ಲಿರುವಂಥ ಒಂದು ನೂರರಲ್ಲಿ ಒಂದೊಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಜಮೀನುಗಳ ಅಲ್ಲಿ ಬಿತ್ತನೆ ಮಾಡಲಿಕ್ಕೆ ಬರದ ಪರಿಸ್ಥಿತಿಯಲ್ಲಿ ಇದಾವೆ. ಕಸಾನೂ ಹೇಳೋದಿಲ್ಲ ಅಲ್ಲಿ. ಹಿಂಗೆ ತೊಗೊಂಡ್ರೆ ಅದು ಮಣ್ಣು ತೊಗೊಂಡು ತೂರಿದ್ರೆ ಅಲ್ಲಿ ಉಪ್ಪದ ಅಂಶ ಇಷ್ಟ ಆಗಿಬಿಟ್ಟಿದೆ, ಅಲ್ಲಿ ಆ ಮಣ್ಣು ತೊಗೊಂಡು ಬಾಯಿಗೆ ಹಾಕೊಂಡ್ರೆ ಉಪ್ಪು ಬರ್ತೈತೆ ಅಧ್ಯಕ್ಷರೇ. ಎರಡನೇದು, ಅಲ್ಲಿ ಸೌಳು ಜವಳ ಹೆಂಗೆ ಮಾಡ್ಬೇಕಪ್ಪ, ಸೌಳು ಜವಳದ ಅಲ್ಲಿ ಹೆಂಗೆ ಸ್ಕ್ಯಾರ ಜಮೀನನ್ನು ಆ ಉಪ್ಪಿನ ನೀರಿನ ಅಂಶವನ್ನು ಹೆಂಗೆ ಹೊರಗೆ ತೆಗಿಬೇಕು? ಅದು ಒಂದು ಪೈಪ್ಗೆ ಮುಂದೆ ಒಂದು ಕವರ್ ಇರ್ತೈತೆ ಸರ್, ನೀರು ಮಾತ್ರ ಅಷ್ಟೇ ಹೋದೈತೆ ಅಲ್ಲಿಂದ. ಅದು ಮೂರು ಫೂಟು ನಾಲ್ಕು ಫೂಟು ಭೂಮಿಯಲ್ಲಿ ಹಾಕಿದ್ದಾದ್ರೆ ಐದು ಐವತ್ತೈವತ್ತು ಫೂಟಿಗೆ ಹಾಕಿ ಒಂದು ಮೇನ್ ಡ್ರೈನ್ ಕೂಡಿಸಿ ಅದನ್ನ ಎಲ್ಲಿಯಾದರೂ ಔಟ್ಲೆಟ್ ಮಾಡಿದ್ದಾದ್ರೆ ಎರಡು ಮೂರು ವರ್ಷದಲ್ಲಿ ಆ ಸೌಳು ಜೋಳ ಭೂಮಿ ಫಲವತ್ತಾಗಿ ಮತ್ತು ಬೆಳೀಲಿಕ್ಕೆ ಈ ನಾವು ಉದಾಹರಣೆಗಳು ಮಾಡಿದ್ದೀವಿ. ಒಂದೊಂದು ಊರಿಗೆ ಊರು ತಗೊಂಡು ಅಲ್ಲಿ ಸೌಳು ಜೋಳ ಮಾಡಿದ ನಂತರ ಅಲ್ಲಿ ಮೊದಲು ಕಬ್ಬು ಪ್ರತಿ ಎಕರೆಗೆ ಇಪ್ಪತ್ತು ಮೂವತ್ತು ಟನ್ನು ಬರ್ತಾ ಇರಲಿಲ್ಲ. ಈಗ ಅಲ್ಲಿ ಸೌಳು ಜೋಳ ಮಾಡಿದ್ರಿಂದ ಐವತ್ತು ಅರವತ್ತು ಟನ್ನ ಎಪ್ಪತ್ತುವರೆಗೆ ಕಬ್ಬನ್ನು ಬೆಳೀತಾ ಇದ್ದೀವಿ. ಇದು ಒಂದು ತಿಳ್ಕೊಂಡ್ರೆ ಅಧ್ಯಕ್ಷರೇ, ಇದನ್ನು ಮಾಡದೇ ಹೋಗಿದ್ರೆ ಅಲ್ಲಿ ಒಂದು ಏಳೆಂಟು ಜಿಲ್ಲೆಗಳಲ್ಲಿ ಆ ಭೂಮಿನ ಎಲ್ಲ ಬರಡಾಗಿ ಹೋಯ್ತಂದ್ರೆ ಬದುಕುದು ಹೆಂಗೆ ಜನ, ತಿನ್ನೋರು ಹೆಂಗು, ಅನ್ನವನ್ನು ಹೆಂಗೆ ಉತ್ಪಾದನೆ ಮಾಡೋದು? ಇದು ಸರ್ಕಾರಕ್ಕೆ ಒಂದು ಬಹಳ ಪ್ರಮುಖವಾದಂಥ ವಿಷಯನ ಒಂದು ಗಮನದಲ್ಲಿ ತೆಗೆದುಕೊಂಡು ಇದಕ್ಕೆ ಏನಾದರೂ ಚಿಂತನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಬಯಕೆ. ಇಲ್ಲಿದ್ರೆ ನಮ್ಮ ಜನ ಅಲ್ಲಿ ನಾಳೆ ಅನ್ನನ ಸಿಗೋದಲ್ಲ. ಈಗಾಗಲೇ ಕೆಲವು ಜನ ಆ ಭಾಗದಲ್ಲಿ ನಮ್ಗೆ ಈಗ ಒಂದು ಇಪ್ಪತ್ತು ವರ್ಷದಿಂದ ಒಂದು ಮೂವತ್ತು ಹಳ್ಳಿಗಳನ್ನು ಮಹಾರಾಷ್ಟ್ರ ಕೂಡಿಸಿ ನಮ್ಮನ್ನ ಆತ ಹೋರಾಟ ಮಾಡಿದ್ರು. ಅದು ಅವಾಗ ಸರ್ ಇಪ್ಪತ್ತ್ ಮೂವತ್ತು ವರ್ಷದಿಂದ. ಯಾಕೆ ಅವಾಗ ಅದು ಮಹಾರಾಷ್ಟ್ರ ಕೂಡ್ಸ್ರಿ ನಮ್ಮನ್ನ ಅಂದ್ರೆ, ನಮ್ಮಲ್ಲಿ ಇಲ್ಲಿ ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ, ನಾವಿಲ್ಲಿ ಬಹಳ ವಂಚಿತರಾಗಿದ್ದೀವಿ, ನಮ್ಮನ್ನು ಮಹಾರಾಷ್ಟ್ರ ಕೂಡಿಸ್ರಿ ಅಂತೇಳಿ ಹೋರಾಟವನ್ನು ಮಾಡಿದಂಥ ಉದಾಹರಣೆಗಳನ್ನು ಇದಾವೆ ಅಧ್ಯಕ್ಷರೇ.
ಈಗ ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಆ ಜನ ಇಲ್ಲೇ ಇರಬೇಕು ಅನ್ನುವಂಥ ಒಂದು ಭಾವನೆಗೆ ಬಂದಿದ್ದಾರೆ. ಎರಡನೇದು, ನಮ್ಮ ಕಡೆ ಭಾಗದಲ್ಲಿ ಅಲ್ಲಿ ಬಿಜಾಪುರ ಸಮೀಪ ಹೋಗುವಂಥ ಕೊಟ್ಟಲಗಿ, ಕಕಮರಿ, ಐಗಳಿ ಈ ಜನ ಜನ ಕೆಟ್ಟೋ ಜನ ಗೋವಾ, ಮಹಾರಾಷ್ಟ್ರದಲ್ಲಿ, ಬಾಂಬೆಗೆ ದುಡಿಲಿಕ್ಕೆ ಹೋಗ್ತಾ ಇರುವಂಥದ್ದು. ನಾವು ವೋಟರ್ಸ್ ಹೇಳಿದಾಗ ಸರ್, ಚುನಾವಣೆ ಬಂದಾಗ ಅವ್ರನ್ನೆಲ್ಲ ಮಹಾರಾಷ್ಟ್ರದಿಂದ ಕರೆಸಬೇಕು ವೋಟಿಂಗ್ ಮಾಡಿಸ್ಲಿಕ್ಕೆ. ಈ ನಮ್ಮ ಪರಿಸ್ಥಿತಿ ಇದೆ ಇವತ್ತಿನ ದಿವಸ. ಅದಕ್ಕಾಗಿ ಈ ಸೌಳ ಜವಳಕ್ಕೆ ನಮ್ಮ ಸರ್ಕಾರ ಹೆಚ್ಚಿಗೆ ಒಂದು ಒತ್ತನ್ನು ಕೊಟ್ಟು ಒಂದೊಂದು ಮತಕ್ಷೇತ್ರಕ್ಕೆ ಕನಿಷ್ಠ ಹತ್ತತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರೆ ಒಂದೊಂದು ಊರು ನಾವು ದತ್ತಕ್ಕೆ ತಗೊಂಡೊಂದು ಮಾಡ್ಬೋದು. ಒಮ್ಮೆ ಎಲ್ಲ ನನಗೀಗ ಐವತ್ತು ಹಳ್ಳಿ ಬರ್ತಾವೆ, ಐವತ್ತು ಹಳ್ಳಿಯಲ್ಲಿ ಸೌಳು ಜವಳದೆ ಒಂದು ಇಪ್ಪತ್ತು ಮೂವತ್ತು ಹಳ್ಳಿ ಬರ್ತಾವೆ. ನೀವು ಎರಡು ಕೋಟಿ ಅಥವಾ ಒಂದು ಕೋಟಿ ಹಣವನ್ನು ಕೊಟ್ಟಿದ್ದಾದ್ರೆ ಅಗ್ರಿಕಲ್ಚರ್ದಿಂದ, ಡಿಪಾರ್ಟ್ಮೆಂಟ್ದಿಂದ ಒಂದು ಊರು ಮಾಡೋಕ್ಕಾಗಲ್ಲ. ಅದು ನಾವು ದೇವರಿಗೆ ನೈವೇದ್ಯ ಮಾಡ್ತೇವಲ್ಲ ಸರ್, ಸುಮ್ಮನೆ ಆ ದೇವ್ರೇನು ತಿನ್ನೋದಲ್ಲ, ಹಿಂಗೆ ಹಿಂಗೆ ಮಾಡ್ತೇವಲ್ಲ, ಹಂಗೆ ಆದಂಗೆ ಆಗ್ತೈತಿ ಅದು. ಅದಕ್ಕೆ ಒಂದೊಂದು ಮತಕ್ಷೇತ್ರಕ್ಕೆ ಹತ್ತತ್ತು ಕೋಟಿ ಪ್ರತಿ ವರ್ಷ ಕೊಟ್ಟದ್ದಾದ್ರೆ ಮಾತ್ರ ಈ ಸೌಳು ಜವಳ ಆಗಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಹಳ ಪ್ರಮುಖವಾದಂಥ ಈ ಸಮಸ್ಯೆ, ಈ ಸಮಸ್ಯೆಯನ್ನು ಬಗೆಹರಿಸದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಾವಲ್ಲಿ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ನಾನು ಕೃಷಿ ಮಂತ್ರಿಗಳಿಗೆ ಭೇಟಿಯಾದಾಗ ಮುಖ್ಯಮಂತ್ರಿಗಳ ಗಮನಕ್ಕೂ ತರ್ರಿ ಅಂತ ಹೇಳಿ ನಾನು ಒಂದು ಈ ಸಂದರ್ಭದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ, ಬಿಜಾಪುರ್, ಬಾಗಲಕೋಟೆ ಎಲ್ಲ ಕೃಷ್ಣಾ ಬೆಲ್ಟದ ಎಮ್ ಎಲ್ ಎಗಳು ಕರೆದು ಒಂದು ಕೃಷಿ ಮಂತ್ರಿಗಳನ್ನು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಸಂಪೂರ್ಣ ಅದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಏನಾದರೂ ಇತ್ಯರ್ಥ ಮಾಡಬೇಕು ಅನ್ನೋಂಥ ವಿಚಾರವನ್ನು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀನಿ ಸರ್. ಇವತ್ತು ಸರ್ ನಮ್ಮಲ್ಲಿ ಯೋಜನೆಗಳ, ನೀರಾವರಿ ಯೋಜನೆ, ಡ್ಯಾಮ್ ಕಟ್ಟು ಯೋಜನೆಗಳು, ಒಂದೊಂದು ಯೋಜನೆಗಳು ಪ್ರಾರಂಭ ಆಗಿ ಮುಗಿಲಿಕ್ಕೆ ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷಗಳು ಆದದ್ದು ಒಂದೊಂದು ತಲೆಮಾರ ಅವ್ರು ಏನೂ ಲಾಭ ಪಡೆದನ್ನ ಹೋಗ್ಬಿಟ್ರು ಸರ್. ನಮ್ಮ ಹಿಪ್ಪರಗಿ ಡ್ಯಾಮ್ ಪ್ರಾರಂಭ ಆಗಿ ಮುಗಿಲಿಕ್ಕೆ ಎಪ್ಪತ್ತೇಳರಲ್ಲಿ ಪ್ರಾರಂಭ ಆದದ ಅಧ್ಯಕ್ಷರೇ. ದೇವೇಗೌಡರು ಒಮ್ಮೆ ಎಂಬತ್ತ್ ಮೂರರಲ್ಲಿ ಬಂದ ಬಳಿಕ ಒಂದು ಸ್ವಲ್ಪ ಚಾಲನೆಯನ್ನು ಕೊಟ್ಟರದು ಹಿಪ್ಪರಗಿ ಬ್ಯಾರೇಜ್ ಸಿದ್ದು
ಸಿದ್ದು ನ್ಯಾಮೇಗೌಡರು.
ಆಲ್ಮಟ್ಟಿನೂ ಅದು ಆಲ್ಮಟ್ಟಿ ಇರಲಿ. ಆಮೇಲೆ ಇವು ಮೂವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಾವು ನೀರು ಹಿಡಲಿಕ್ಕೆ.
ಹೌದು.
ಇವತ್ತು ನೀರಾವರಿ ಯೋಜನೆಗಳು ನನ್ನಲ್ಲೇ ಒಂದು ಬಸವೇಶ್ವರ ಯಾತ್ ನೀರಾವರಿ ಹದಿನೇಳರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈಗ ಮೊನ್ನೆ ಮೊನ್ನೆ ಒಂದು ನಾಲ್ಕು ತಿಂಗಳ ಹಿಂದೆ ನೀರನ್ನು ಒಂದು ಫಿಫ್ಟಿ ಪರ್ಸೆಂಟ್ ನೀರನ್ನು ಒಗ್ಸಿದ್ದೇವೆ. ಇನ್ನೂ ಫಿಫ್ಟಿ ಪರ್ಸೆಂಟ್ ಕೆಲಸ ಆಗ ನಿನ್ನೆನೇ ಮುಖ್ಯಮಂತ್ರಿಗಳು ಸಭೆ ಕರೆದು ಅದಕ್ಕೊಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವು ಇಷ್ಟೊಂದು ಕಷ್ಟಪಡಬೇಕು, ಉತ್ತರ ಕರ್ನಾಟಕದವ್ರು ಬರಬೇಕು, ಇಲ್ಲಿ ಕೈ ಮುಗಿದ ಎಲ್ಲರ ಹತ್ರ ನಿಲ್ಲಬೇಕು, ಭಿಕ್ಷುಕರ ಥರ ನಾವು ಭಿಕ್ಷೆ ಬೇಡಬೇಕು. ಅವಾಗ ನಮಗೇನೋ ಒಂದು ನೂರು ಸಲ ಬಂದು ಭಿಕ್ಷೆ ಬೇಡಿದಾಗ ಒಂದೇನೋ ಒಂದು ಹತ್ತು ಪೈಸೆನೋ ಇಪ್ಪತ್ತು ಪೈಸೆನೋ ಹಾಕ್ತಾರೆ ನಮ್ಮ ಉಡಿಯಾಗ ಸರ್. ಈ ಪರಿಸ್ಥಿತಿ ನಮ್ಮ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳದಾಗಿದೆ. ಯಾಕೆಂದರೆ ನಾವು ಬೆಂಗಳೂರಿಗೆ ಬಂದರೆ, ನಾನು ಒಮ್ಮೆ ಮೊನ್ನೆ ಹಿಂದೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಸ್ವಲ್ಪ ಮಾತಾಡಿದ್ದೆ ಸರ್. ಅವಾಗ ಟಿ ವಿ ಮಾಧ್ಯಮದವರು, ಏ ಇವರು ಶಾಸಕ ಪಕ್ಷದ ತಮ್ಮ ಸ್ವಂತ ಪಕ್ಷದ ಆಡಳಿತ ಪಕ್ಷದ ಶಾಸಕರಾಗಿ ಶಾಸಕ ಸರ್ಕಾರದ ವಿರುದ್ಧನೇ ಮಾತಾಡ್ತಾರೆ ಅನ್ನುವಂಥ ಕೆಲವು ವಿಷಯಗಳು ಬಂದು ಸರ್. ನಾನೇನು ಸರ್ಕಾರದ ವಿರುದ್ಧ ಆಗಿ ಏನೇನು ಮಾತಾಡಲಿಲ್ಲ. ಅಧಿಕಾರ ಚುಕ್ಕಾಣಿ ಸರಿಯಾಗಿ ಆಗಬೇಕು, ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡಬೇಕು, ಅಧಿಕಾರಿಗಳು ಒಂದು ಕೆಲಸ ಅಧ್ಯಕ್ಷರೇ ಟೆಂಡರ್ ಆಗಿ ಅದು ಕೆಲಸ ಮುಗಿಲಿಕ್ಕೆ ಎಷ್ಟು ದಿವಸ ಬೇಕು? ಉಳಿದ ಎಮ್ ಎಲ್ ಎಗಳು ನನಗೆ ಗೊತ್ತಿಲ್ಲ ಎಷ್ಟು ದಿವಸನಾಗ ಮುಗಿಸ್ತಾರೋ. ನಮ್ಮಲ್ಲಿ ಅನ್ಕ ಎರಡೆರಡು ವರ್ಷ, ಮೂರು ಮೂರು ವರ್ಷ, ನಾಲ್ಕು ನಾಲ್ಕು ವರ್ಷ ಆಗ್ಲಾಕತೈತಿ. ಒಂದು ಚೇಂಜ್ ಆಫ್ ವರ್ಕ್ ಮಾಡ್ಬೇಕಾದ್ರೆ ಸರ, ಚೇಂಜ್ ಆಫ್ ವರ್ಕ್ ಆಗಿ ಅಪೂರ್ಲಾಗಿ ಬೆಂಗಳೂರಿಗೆ ಹೋಗಿ ಮತ್ತು ಇಲ್ಲಿಂದ ಎ ಡಬ್ಲ್ಯೂ ಎಜುಕೇಟೆಡ್ ಇಂಜಿನಿಯರ್ ಜಿಲ್ಲಾ ಆಡಳಿತದಿಂದ ಸರ್ಕಾರಕ್ಕೆ ಹೋಗಿ ಬರಬೇಕಾದ್ರೆ ಎರಡು ವರ್ಷ ಬೇಕು. ಕೆಲವು ಕೆಲಸಗಳು ನಾವು ಈಗ ತೊಗೊಂಡದು ನಾವೇನು ಮುಂದಿನ ಸಲ ಹೋಗಿಬಿಟ್ಟಿರ್ತೇವೆ ಸರ್, ಬೇರೆ ಎಮ್ ಎಲ್ ಎಗಳು ಕೈ ಹೊಡೆಯುವ ಪರಂತ ಪರಿಸ್ಥಿತಿನೂ ಉದ್ಭವ ಆಗುವಂಥದ್ದು ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕ್ಕೆ ಬಯಸ್ತೇನೆ ಸರ್. ಯೋಜನೆಗಳು ಈಗ ಏ ಹಂಗೆ ನಿನ್ನ ಸರ್ಕಾರದ ಹೊಡೆದಿಲ್ಲ ಬಿಡಪ್ಪ, ಸುಮ್ಮನೆ ರಾಜಕಾರಣ ಮಾಡ್ಬೇಡ ನಿನ್ನ.
ಹೋದ ವರ್ಷ ನಮ್ಮ ಸರ್ಕಾರದಾಗ ಭಾಳ ತ ಭಾಳ ತಂದಿದ್ದೆವು, ಅವನ್ನೆಲ್ಲ ನೀವೇ ಹೊಡೆದ್ರಿ ಕಾಯಿ.
ಏ ಐಹೊಳೆ ಹಂಗೇನಾಗಿಲ್ಲ, ನಾವು ಈಗ ಹೊಡಿತಾ ಇದ್ದೀವಿ.
ಹಾಂ.
ನಿಮ್ಮ ಕಾಲದಲ್ಲಿ ಅನ್ನ ಆದದ್ದು ಕೆಲಸ ನೀವು ಹೊಡೆದಿದ್ದೀರಿ, ನಿಮ್ಮನ್ನ ತಗೊಂಡು ಮಾತಾಡ್ತಾ ಇದ್ದೀರಿ, ಮತ್ತೆ ನನಗೆ ವಿರುದ್ಧ ಮಾಡ್ತಾ ಇದ್ದೀರಲ್ಲಪ್ಪ ನೀವು. ನಿಮ್ಮ ಬಿ ಜೆ ಪಿ ಇದವ್ರನ್ನು ತಗೊಂಡು ನಿಮಗೂ ಸಪೋರ್ಟ್ ಆಗಿ ಮಾತಾಡ್.
ಕಾಗೆ ಅವರೇ, ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ ನಿಜವಾಗ್ಲೂ.
ಏ ಗೌಡ್ರ ಒಂದ್ ಮಿನಿಟ್, ನಿಮಗೆಲ್ಲ ನಮ್ಮ ಭಾಗದ ಗೌಡ್ರ, ನಿಮಗೆ ನಮ್ಮ ಭಾಗದ ಅರ್ಥ ಆಗೋದಲ್ಲ ಕೊಡ್ರಿ.
ಉತ್ತರ ಕರ್ನಾಟಕದ ತುಂಬಾ ಚೆನ್ನಾಗಿ ಮಾತಾಡ್ತೀರಾ, I appreciate you. ಸ್ವಲ್ಪ ಇನ್ನೂ ಇಪ್ಪತ್ತು ನಿಮಿಷ ಜಾಸ್ತಿ ಕೊಡಿ ಅವರಿಗೆ.
ಸುರೇಶ್ ಗೌಡ್ರ, ನಮ್ಮ ಭಾಗದ ನಿಮ್ಗೆ ಅರ್ಥ ಆಗೋದಲ್ಲ ಕೊಡ್ರಿ. ಅಧ್ಯಕ್ಷರೇ, ನಾನೊಂದು ಪತ್ರವನ್ನು ಬರೆದೇನೆ ಸರ್, ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ. ಅದು ಎಷ್ಟು ಸರಿನೋ, ಎಷ್ಟು ತಪ್ಪು, ಎಷ್ಟು ಜನ ಒಪ್ಕೋತಾರೋ, ಎಷ್ಟು ವಿರೋಧಗಳು ಮಾಡ್ತಾರೋ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು, ನಮಗೊಂದು ರಾಜ್ಯ ಮಾಡಿ ಕೊಡ್ರಿ ಅಂತೇಳಿ ಒಂದು ಪತ್ರವನ್ನು ಬರ್ದೀನಿ. ಅದು ಸರಿನೋ ತಪ್ಪು, ನನಗೇನು ಬುದ್ಧಿ ಹಾಕಿದಾನ ದೇವರ, ಅಥವಾ ನನಗೇನು ನನ್ನ ಅನಿಸಿಕೆ ಏನಿದೆ ಅದನ್ನು ಬರೆದಿದ್ದೀನಿ. ಅದಕ್ಕೆ ಕೆಲವು ಪತ್ರಿಕೆಗಳು, ಕೆಲವು ಕನ್ನ ಕನ್ನಡ ಪರ ಸಂಘಟನೆಗಳು ವಿರೋಧ ಮಾಡಿದರು, ಕೆಲವು ಸಂಘಟನೆಗಳು ನನ್ನ ಪರನೂ ಮಾಡಿದರು. ಹೀಗಾಗಿ ಯಾಕೆ ಇದನ್ನು ನಾವು ಬೇಡ್ತಾ ಇದ್ದೀವಿ, ಯಾವ ಕಾರಣಕ್ಕಾಗಿ ಬೇಡ್ತಾ ಇದ್ದೀವಿ ಪ್ರತ್ಯೇಕ ರಾಜ್ಯ?
ಇಲ್ಲಿ ಸರ ಒಮ್ಮೆ ಒಂದು ಕಾರ್ಯಕ್ರಮದಲ್ಲಿ, ಗುಲ್ಬರ್ಗಾದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿನೂ ಇದ್ದರು, ಉಪಮುಖ್ಯಮಂತ್ರಿನೂ ಇದ್ದಾಗ ನಮ್ಮ ಹಿರಿಯರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲೊಂದು ಮಾತನ್ನು ಹೇಳಿದರು ಸರ್, ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೊಡ್ತೀವಿ, ಐದು ಸಾವಿರ ಕೋಟಿ ಕೊಡ್ತೀವಿ, ಐದು ಸಾವಿರ ಕೋಟಿ ಕೊಡ್ತೀವಿ, ಆದರೆ ಪದೇ ಪದೇ ನೀವು ಯಾಕೆ ಹೇಳ್ತೀರಿ? ಅಲ್ಲಿ ಮುಖ್ಯಮಂತ್ರಿಯವರೇ ಮತ್ತು ಉಪಮುಖ್ಯಮಂತ್ರಿಯವರೇ, ನೀವು ನಮಗೆ ಐವತ್ತು ಸಾವಿರ ಕೋಟಿ ಕೊಟ್ಟನು ಇನ್ನೂ ನಿಮ್ಮ ಜೊತೆಗೆ ಬರಲಿಕ್ಕೆ ಆಗೋದಲ್ಲ ಅನ್ನುವಂಥ ಮಾತು ನಮ್ಮ ಅಧ್ಯಕ್ಷರೇ ಹೇಳಿದಾರೆ ಅಧ್ಯಕ್ಷರೇ. ಆಮೇಲೆ ಕಲ್ಯಾಣ ಕಲ್ಯಾಣ ಕರ್ನಾಟಕ ಕೊಡ್ಲಿಕ್ಕೆ ನಂದೇನು ವಿರೋಧ ಇಲ್ಲ. Kalyana Karnataka three seventy one G ಅವ್ರ ಪ್ರಕಾರ ಅವರು ಡೆವಲಪ್ಮೆಂಟ್ಗೆ ಹಿಂದುಳಿದ ಪ್ರದೇಶಗಳು ಅವ್ರು ಕೊಡ್ಲಿ, ಇನ್ನೂ ಹೆಚ್ಚು ಕೊಡಲಿ, ಐದು ಸಾವಿರಕ್ಕಿಂತ ಹತ್ತು ಸಾವಿರ ಕೊಡಲಿ, ನನಗೇನು ವಿರೋಧ ಇಲ್ಲ, ನನಗೇನು ದುಃಖನೂ ಇಲ್ಲ. ನಮಗೂ ಉತ್ತರ ಕರ್ನಾಟಕದವರಿಗೂ ನಮ್ಗೆ ಒಂದು ಐದು ಸಾವಿರ ಕೋಟಿ ನಮಗೂ ಕೊಡ್ರಿ ಅನ್ನುವಂಥ ಬೇಡಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಇಡ್ಲಿಕ್ಕೆ ಬಯಸ್ತೇನೆ. ಈಗ ನಾವು ಭಾಳ ಪ್ರತಿಯೊಂದರಿಂದ ಹಿಂದುಳಿದಿದ್ದೀವಿ ಸರ್. ಅದು ಆರೋಗ್ಯ, ಶಿಕ್ಷಣ, ನೀರಾವರಿ ಯೋಜನೆಗಳು. ಅಧ್ಯಕ್ಷರೇ, ನಮ್ಮ ಕ್ಷೇತ್ರದ ಜನ ಇನ್ನೂ ಬೆಂಗಳೂರು ಎಲ್ಲೈತೆ ಅನ್ನೋದು ನೋಡಿಲ್ಲ. ಎಷ್ಟೋ ಮಂದಿ ಚಲೋ ಚಲೋ ಜನ ಬಿಟ್ರೆ ಬಡವರು ಬರಲಿಕ್ಕೆ, ಕೂಲಿ ಕಾರ್ಮಿಕರು ಬರಲಿಕ್ಕೆ ಆಗೋದಲ್ಲ, ಸ್ಥಿತಿವಂತರ ಇನ್ನೂ ಬೆಂಗಳೂರು ನೋಡಲಿಕ್ಕೆ ಆಗಿಲ್ಲ. Because of ನಮಗೆ ಎಂಟುನೂರು ಕಿಲೋಮೀಟರ್ ದೂರ ಆಗ್ತಿದೆ ಅಧ್ಯಕ್ಷರೇ. ನಮಗೂ ಐದು ಸಾವಿರ ಅಥವಾ ಹತ್ತು ಸಾವಿರ ಕೋಟಿ ಕಲ್ಯಾಣ ಕರ್ನಾಟಕದ ಜೊತೆ ಜೊತೆಗೆ ನಮ್ಮ ಕಿತ್ತೂರು ಕರ್ನಾಟಕದವ್ರಿಗೂ ಅನುದಾನವನ್ನು ಕೊಡಬೇಕು ಅನ್ನುವಂಥ ಬೇಡಿಕೆಯನ್ನು ಈ ಸಂದರ್ಭದಲ್ಲಿ ಏನು ತಾರತಮ್ಯ ಆಗ್ತಾ ಇದೆ ಅನ್ನುವಂಥದ್ದು ಹೇಳಿಕ್ ಬಯಸ್ತೀನಿ ಸರ್. ಬರ್ತೀನಿ ನಾನು. ನೀರಾವರಿ ಯೋಜನೆಗಳ ವಿಳಂಬ, ಅದು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇನ್ನೂ ಭಾಳ ತೊಂದರೆಯಲ್ಲಿದ್ದೀವಿ. ಆರೋಗ್ಯ ಕೇಂದ್ರಗಳಲ್ಲಿ ನಮ್ಮಲ್ಲಿ ಇವತ್ತು ಚರ್ಚೆ ಆಯ್ತು, ಇಲ್ಲೇ ನಾನು ಕೂತಿದ್ದೀನಿ ಬೆಳಗ್ಗೆಯಿಂದ ಅಧ್ಯಕ್ಷರೇ. ನಮ್ಮ ಆರೋಗ್ಯ ಮಂತ್ರಿಗಳು ಸಾಕಷ್ಟು ಜನ ಪ್ರಶ್ನೆ ಕೇಳಿದಾಗ ಅದಕ್ಕೆ ಕೆಲವರು ಜನ ಉತ್ತರ ಕೊಟ್ಟರು. ಮೊದಲು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತು ತಾಲೂಕುಗಳಿದ್ದು ಅಧ್ಯಕ್ಷರೇ, ಈಗ ಹದಿನೈದು ತಾಲೂಕುಗಳಾಗಿದ್ದಾವೆ. ಹೊಸ ತಾಲೂಕುಗಳು ಐದು ತಾಲೂಕುಗಳನ್ನು ಮಂಜೂರುಗಳನ್ನು ಮಾಡಿದ್ದಾರೆ. ಅದು ಕಾಗವಾಡ, ನಿಪ್ಪಾಣಿ, ಆಮೇಲೆ ಮೂಡಲಗಿ, ಯರಗಟ್ಟಿ, ಕಿತ್ತೂರು ಮಾಡಿ ನಂದು ಮಾಡಿ ಹದಿನೇಳರಲ್ಲಿ ಅಧ್ಯಕ್ಷರೇ ಕಾಗವಾಡ ಮಾಡಿ ಇನ್ನೂವರೆಗೆ ಒಂದು ಸಿಂಗಲ್ ಇನ್ಫ್ರಾಸ್ಟ್ರಕ್ಚರ್, ಒಂದು ತಹಸೀಲ್ದಾರ್ ಆಫೀಸ್ ಅದು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತಾ ಇದ್ದೀವಿ.
ತಹಸೀಲ್ದಾರ್ ಆಫೀಸ್ ಬಾಡಿಗೆ ಕಟ್ಟಡದಲ್ಲಿ ನಡೆಸಿದರು. ಇನ್ನೂ ಎಲ್ಲ ಕಚೇರಿಗಳು ಬರುವ ಯಾವಾಗ, ಆ ತಾಲೂಕಾ ಡೆವಲಪ್ಮೆಂಟ್ ಆಗೋದು ಯಾವಾಗ, ಅಲ್ಲಿ ಎಲ್ಲ ಕಚೇರಿಗಳು ಯಾವಾಗ, ಈಗೂ ಸಹಿತ ನಾವು ಅಥಣಿಯಲ್ಲೇ ಹೋಗ್ತೇವೆ ನಾವು.
ಚೇಂಜ್ ಇನ್ ಲೀಡರ್ಶಿಪ್ ಅಂದ್ರೆ ಹಿಂಗೆ.
ಈಗ ಏನಾಗಿದೆ ಅಧ್ಯಕ್ಷರೇ, ಪ್ರಜಾಸೌಧವನ್ನು ಕೊಟ್ಟರು ನಮ್ಮ ಕಂದಾಯ ಸಚಿವರು. ನನಗೂ ಪ್ರಜಾಸೌಧ ಕಟ್ಟಡ ಎಂಟು ಕೋಟಿ ಅರವತ್ತು ಲಕ್ಷ ಅಧ್ಯಕ್ಷರೇ, ಎಂಟು ಕೋಟಿ ಅರವತ್ತು ಲಕ್ಷದ ಪ್ರಜಾಸೌಧ ಕಾಗವಾಡಕ್ಕೆ ಕಟ್ಟಡಕ್ಕೆ ಕೊಟ್ಟಿದ್ದೀವಿ ಅನ್ನುವಂಥ ಆರ್ಡರನ್ನು ಈ ಹೋದ ವರ್ಷ, ಒಂದು ವರ್ಷ ಆಯ್ತು ಸರ್, ಈಗ ಇನ್ನೂವರೆಗೆ ಅದ್ರ ಬಗ್ಗೆ ಏನೂ ಕ್ಯಾರೇ ಇಲ್ಲ. ಆಮೇಲೆ ಅದ್ರ ಜಾಗದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಧ್ಯಕ್ಷರೇ. ಅಲ್ಲಿ ಜಾಗದ ಆದ್ರೂ ಈಗ ನಾವು ಸೂಕ್ತವಾದ ಜಾಗವನ್ನು ಕೊಡ್ತೀವಿ ಮತ್ತು ಅದೇ ಜಾಗದಲ್ಲಿ ಕಟ್ಟಲಿಕ್ಕೂ ಏನು ತೊಂದರೆ ಇಲ್ಲ. ಯಾರೋ ಒಬ್ಬರು ಮಹಾನುಭಾವರು ಅಲ್ಲಿ ಬಂದು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಗೌರ್ಮೆಂಟ್ಗೆ, ಇಲ್ಲಿ ಕೆರೆ ಇದೆ, ಈ ಕೆರೆ ಜಾಗದಲ್ಲಿ ಕಟ್ಟಲಿಕ್ಕೆ ಆಗಲ್ಲ, ಕೆರೆ ಇಲ್ಲ, ಮಳೆಗಾಲದಲ್ಲಿ ಬಂದು ಸ್ವಲ್ಪ ನೀರು ನಿಲ್ತಿದ್ದು, ಅದಕ್ಕೆ ಅವ್ರು ಕೆರೆ ಅಂತೇಳಿ ನಮ್ಮ ಅಧಿಕಾರಿಗಳು ಸರ್ ಕೆರೆ ಇದೆ ಕಟ್ಲಕ್ಕೆ ಬರೋದಿಲ್ಲ. ನಾನಲ್ಲಿ ಇವತ್ತು ಅದ್ವಿ ಆತ್ಮವಿಶ್ವಾಸದಿಂದ ಹೇಳ್ತೇನೆ, ಅಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾದ್ರೆ ಅದಕ್ಕೆ ಏನಾದರೂ ಧಕ್ಕೆ ಆದ್ರೆ ನನ್ನ ಆಸ್ತಿ ಮಾರಿ ಅದಕ್ಕೆ ನಾ ಎಲ್ಲ ದುಡ್ಡನ್ನು ಕೊಡ್ಲಿಕ್ಕೆ ರೆಡಿ ಇದ್ದೇನೆ ಅಧ್ಯಕ್ಷ. ಏನಿದು ವ್ಯವಸ್ಥೆ ಅಲ್ಲಿ ಬರಬೇಕು. ಮತ್ತು ಹೋದ ಬೆಲ್ ಬೆಂಗಳೂರದಲ್ಲಿ ಅಧಿವೇಶನದಲ್ಲಿ ನಮ್ಮ ಕಂದಾಯ ಸಚಿವರು ಆ ಸಾಯಿಲ್ ಟೆಸ್ಟ್ ಮಾಡಿ ರಿಪೋರ್ಟ್ ಕೊಡಿ, ಆಮೇಲೆ ನಿಮಗೆ ಕೊಡ್ತೇನೆ ಅಂತೇಳಿ ಜಿಲ್ಲಾಧಿಕಾರಿಗೆ ಒಂದು ಆರ್ಡರ್ ಮಾಡಿರೋ ಅಧ್ಯಕ್ಷರೇ. ಇನ್ನೂವರೆಗೆ ಅದರದ ರಿಪೋರ್ಟ್ ಕೊಟ್ಟಿಲ್ಲ. ಬೆಳಗಾವಿ ಅಧಿವೇಶನ ಆಗಿ ಎಷ್ಟು ದಿವಸ ಆಯ್ತು ರೀ? ಆಗಸ್ಟ್ದಾಗ ಆಗಿರ್ಬೇಕು I think, ಆಗಸ್ಟ್ದಲ್ಲಿ ಆಗಿದೆ, ಆಗಸ್ಟ್ ಹನ್ನೊಂದನೇ ತಾರೀಕು ಆಗಿದೆಯಲ್ಲ. ಅಲ್ಲ ಅಲ್ಲಿ ಬೆಂಗಳೂರಲ್ಲಿ ಇಲ್ಲ, ಬೆಂಗಳೂರಲ್ಲಿ ಆಗಿ ಅವಾಗ ಕೊಟ್ಟಂತ ಇನ್ನೂವರೆಗೆ ಟೆಸ್ಟ್ ಆಗಿಲ್ಲ, ಇನ್ನೂವರೆಗೆ ಅದ್ರ ರಿಪೋರ್ಟ್ ಏನಿಲ್ಲ. ಆಮೇಲೆ ನಾನು ಮಂತ್ರಿ ಹತ್ರ ಕೇಳಿ, ಸರ್ ಒಂದು ಸ್ವಲ್ಪ ಅಲ್ಲಿ ಫೌಂಡೇಶನ್ ಹಾಕ್ಲಿಕ್ಕೆ ಸ್ವಲ್ಪ ಹೆಚ್ಚು ದುಡ್ಡು ಬೇಕಾದ್ರೆ ಕೊಡಿ, ಏನು ತೊಂದರೆ ಆಗ್ತಿದೆ? ಇಲ್ಲ ಇಲ್ಲ, ಇಡೀ ರಾಜ್ಯದಲ್ಲಿ ನಾವು ಎಂಟು ಜಾಗ ಏನು ಹನ್ನೊಂದು ಜಾಗದಾಗ ನಾವು ಪ್ರಜಾಸೌಧವನ್ನು ಕೊಟ್ಟಿದ್ದೀವಿ, ಎಲ್ಲದಕ್ಕೂ ಎಂಟು ಲಕ್ಷ ಎಂಟು ಕೋಟಿ ಅರವತ್ತು ಲಕ್ಷನ ಕೊಟ್ಟಿದ್ದೀವಿ. ನಿಮಗೆ ಒಬ್ರಿಗೆ ಹೆಚ್ಚು ಕೊಟ್ಟಿದ್ದಾದ್ರೆ ಅದು ತೊಂದರೆ ಆಗ್ತೈತಿ, ಎಲ್ಲರಿಗೂ ಕೊಡ್ಬೇಕಾಗ್ತೈತಿ, ಕೊಡ್ಲಿಕ್ಕೆ ಆಗೋದಿಲ್ಲ. ಟ್ವೆಂಟಿ ಪರ್ಸೆಂಟ್ ಹೆಚ್ಚಿಗೆ ಬೇಕಂತೇಳಿ ಅಲ್ಲಿ ಏನೋ ಇಂಜಿನಿಯರ್ಗಳು ಹೇಳಿದ್ರು, ನಿಮಗೊಂದು ಪೈಸಾನೂ ಕೊಡ್ಲಿಕ್ಕೆ ಆಗೋದಲ್ಲ ಅಂತೇಳಿ ಅವಾಗ ಮಂತ್ರಿಗಳು ನನಗೆ ಹೇಳಿದ್ರು ಸರ್. ಇದೊಂದು ನಿಮ್ಗೆ ಕಳಿಸಿಕೊಡ್ತೇನೆ ಸರ್. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನಲ್ಲಿ ಹೊಸದಾಗಿ ತಾಲೂಕಾ ಪ್ರಜಾಸೌಧ ಕಟ್ಟಡವನ್ನು ರೂಪಾಯಿ ಹದಿನಾರು ಕೋಟಿಗಳ ಅಂದಾಜು ಮೊತ್ತಕ್ಕೆ ನಿರ್ಮಿಸಲು ಆಡಳಿತಾತ್ಮಕ ಅನುದಾನವನ್ನು ಕೊಡಲಾಯಿತು. ಅಣ್ಣ ಡೇಟ್ ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದು ಇಪ್ಪತ್ತೈದು ಒಂಬತ್ತು ಇಪ್ಪತ್ತೈದು ಕ್ಯಾಬಿನೆಟ್ ಮೀಟಿಂಗ್ದಲ್ಲಿ ಕಡೂರು ತಾಲೂಕದಲ್ಲಿ ಕೊಡ್ಲಿಕ್ಕೆ ಹದಿನಾರು ಕೋಟಿ ಕೊಡ್ಲಿಕ್ಕೆ ಬರ್ತಿದೆ, ಯಾಕೆ ನಮ್ಮಲ್ಲಿ ಕಾಗವಾಡ ತಾಲೂಕದಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಹೆಚ್ಚಿಗೆ ಮಾಡ್ಲಿಕ್ಕೆ ಕೊಡೋಕೆ ಬರೋದಲ್ಲ ಅಧ್ಯಕ್ಷರೇ?
ಏನು ವ್ಯವಸ್ಥೆ ಇದೆ ನನಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲ ನಾನು ಅಲ್ಲಲ್ಲ, ನೀವೆಲ್ಲ ಟೈಲ್ ಭಾಷೆ ಬೇಡ್ರಪ್ಪ. ಮತ್ತೆ ನಾನು ಏನು ಬರ್ತಾರಲ್ಲಿ ಸರ್ಕಾರದ ವಿರುದ್ಧ ರಾಜು ಕಾಗೆ ಮಾತಾಡಿದ್ರೆ ಬರ್ತಾರ, ಟಿ ವಿ ಬರ್ತೈತೆ ಅದು. ನಾನು ಸರ್ಕಾರ ವಿರೋಧ ಪರವಾಗಿಲ್ಲ ಅಧ್ಯಕ್ಷರೇ, ನನ್ನ ತೊಂದರೆ ಆದದ್ದು ಏನು ಸಮಸ್ಯೆ ಇದೆ ಅದನ್ನ ಮಾತಾಡ್ತಾ ಇದ್ದೀನಿ. ನೀವ್ ಯಾಕೆ ಟಾಳಿ ಬರ್ಸ್ತಾರೆ ಅಂತ ಸುಮ್ಕೊಂಡ್ರಲ್ಲ
ನೀವು ನೀವು ಧೈರ್ಯವಾಗಿ ಮಾತಾಡ್ತಿದ್ದೀರಲ್ಲ, ಅದಕ್ಕೆ ನಾವು ಅಪ್ರಿಶಿಯೇಟ್ ಮಾಡ್ತಾ ಇದ್ದೀವಿ.
ಸರ್.
ನಿಮ್ಗೆ ಆ ಸಮಸ್ಯೆ, ನಮ್ಮ ಪರಿಸ್ಥಿತಿ ಏನಾಗ್ಬೇಕು ಅಂತ.
ಆಯ್ತು ಸರ್ ಅಧ್ಯಕ್ಷರೇ, ಇದನ್ನು
ವಿರೋಧ ಪಕ್ಷದವ್ರಿಗೆ ವಿರೋಧ ಮಾಡ್ಲಿಕ್ಕೆ ಯಾವ್ದು ಸಬ್ಜೆಕ್ಟ್ ಸಿಕ್ಕಿಲ್ಲ, ಇದನ್ನೇನೋ ಹುಡುಕ್ತಾ ಇದ್ದಾರೆ.
ಕಾಗೋ ಕಾಗೆ ಸರ್, ನೀವು ಸತ್ಯ ಮಾತಾಡ್ತಾ ಇದ್ದೀರಿ, ಮಾತಾಡಿ.
ಯಾವ್ದೇ ಕಾರಣಕ್ಕೂ ನಾವೆಲ್ಲ ಒಂದು, ಕಾಂಗ್ರೆಸ್ ಮುಂದು.
ಸರ್ ಬಿಡ್ರಿ, ನೀವೆಲ್ಲ ನಂಗೆ ಡಿಸ್ಟರ್ಬ್ ಮಾಡ ಡಿಸ್ಟರ್ಬ್ ಮಾಡಬೇಡ್ರಿ ಯಾರು. ಅಧ್ಯಕ್ಷರೇ ಮಾತಾಡ್ತಾ ಇದ್ದೀನಿ.
ತಾವು ಮಾತಾಡ್ರಿ.
ಎಲ್ಲ ಕಡೆ ಒಂದೇ ಕೊಡಬೇಕು, ಬೇರೆ ಕಡೆ ಕೊಡೋಕ್ಕಾಗಲ್ಲ, ಅವ್ರು ಕೊಟ್ಟರೆ ಗದ್ದಲಾತಿದೆ, ಇದು ಸಮಸ್ಯೆ ಇದೆ, ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಕಡೂರು ತಾಲೂಕದಲ್ಲಿ ಹೆಂಗೆ ಹದಿನಾರು ಕೋಟಿ ಕೊಟ್ಟರು ಸರ್? ಇದು ನನಗೂ ಹದಿನಾರು ಕೋಟಿ ಕೊಡಬೇಕು ಅನ್ನೋಂಥ ಮನವಿಯನ್ನು ಈ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ಕೋತಾ ಇದ್ದೀನಿ, ಒತ್ತಾಯನೂ ಮಾಡ್ತಾ ಇದ್ದೀನಿ. ಯಾಕೆ ಸರ್ ತಾರತಮ್ಯ ಇದು? ಒಬ್ರಿಗೆ ಸುಣ್ಣ, ಒಬ್ಬರ ಕಣ್ಣಿಗೆ ಸುಣ್ಣ, ಒಬ್ಬರ ಕಣ್ಣಿಗೆ ಬೆನ್ನಿನ. ನಾವೇನು ಪಾಪ ಮಾಡಿದ್ದೀವಿ ಉತ್ತರ ಕರ್ನಾಟಕದವರು? ಇದಕ್ಕಾಗೇ ನಾವು ನಮ್ಮ ಪ್ರತ್ಯೇಕ ರಾಜ್ಯ ಕೊಡಿ. ಎಲ್ಲರೂ ವಿರೋಧ ಮಾಡ್ರಿ ಇರುವಾರ, ನಾವೊಬ್ಬರೇ ಪ್ರತ್ಯೇಕ ರಾಜ್ಯದ ಕೂಗು ಮಾಡವರೇ. ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳು ವಿರುದ್ಧ ಮಾಡಿದ್ರೂ, ಎಷ್ಟೇ ಸಂಘಗಳು ಎಷ್ಟೇ ಸಂಸ್ಥೆಗಳು ಎಲ್ಲರೂ ವಿರುದ್ಧ ಮಾಡಿದ್ರೆ ನಾ ಮಾತ್ರ ಪ್ರತ್ಯೇಕ ರಾಜ್ಯದ ಕೂಗನ್ನು ಹೋರಾಟ ಮಾಡವ. ಏನ್ ಇರ್ಲಿ ಬೇಕಾದ್ರೆ ಸಾಯಲಿ ಅಧ್ಯಕ್ಷರೇ, ಸಾಯೋ ಮಟ್ಟ ಹೋರಾಟ ಮಾಡಿದ್ರೆ ಆಗ್ಲಿ ಬೇಕಾದ್ರೆ ಬಿಡ್ಲಿ. ಈ ತರ ನಮಗೆ ತೊಂದರೆ ಯಾರಿಗೆ ಹೇಳ್ಕೊಳ್ಳೋದು? ಏ ತಡಿ ಅಣ್ಣ ನೀನ ಬಸ. ಅದಕ್ಕಾಗಿ ಇದು ಒಂದು ಸರ್. ಎರಡನೇದು ಅಧ್ಯಕ್ಷರೇ, ನಮ್ಮಲ್ಲಿ ಬ್ರಿಡ್ಜ್ಗಳು ಪ್ರಾರಂಭ ಮಾಡಿದ್ದಾರೆ. ಎಲ್ಲಿ ಹೋಯ್ತಾರೆ ಅದಕ್ಕಾಗದ ಬ್ರಿಡ್ಜ್ಗಳು ಪ್ರಾರಂಭ ಮಾಡಿ ಕೆ ಆರ್ ಡಿ ಸಿ ಎಲ್ದಿಂದ ಮೂರು ಬ್ರಿಡ್ಜ್ಗಳು ತಗೊಂಡಾರ ಅಧ್ಯಕ್ಷರೇ. ರಾಯಬಾಗ್ ತಾಲೂಕಿನಲ್ಲಿ ಚಿಂಚಲಿ ಮಡವಾಳ, ನನ್ನ ತಾಲೂಕದಲ್ಲಿ ಜುಗೂಳ್ ಖಿದ್ರಾಪುರ, ಮತ್ತೆ ನನ್ನ ತಾಲೂಕದಲ್ಲಿ ಕೂಡ್ಚಿ ಉಗಾರ್, ಅದು ರಾಯಬಾಗ್ ತಾಲೂಕ ಮತ್ತು ನನಗೆ ಇಬ್ಬರಿಗೂ ಬರ್ತೈತಿ. ಇವು ಪ್ರಾರಂಭ ಎಂದಾಗಿದಾವ ಅಧ್ಯಕ್ಷರೇ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಅಧ್ಯಕ್ಷರೇ.
ಇನ್ನೂ ಏನಲ್ಲಿ ಇಲ್ಲ, ಒಂದು ದಿವಸ ನದಿಯಲ್ಲಿ ನಾಲ್ಕು ಪಿಲ್ಲರ್ಗಳನ್ನ ಏರ್ಸಿ ಮ್ಯಾಗ ಸ್ಲ್ಯಾಬ್ ಹೋಗುತ್ತಾರೆ ಅಧ್ಯಕ್ಷರೇ. ಆ ಕಡೆ ಈ ಕಡೆ ಜನಸಂಪರ್ಕ ಮಾಡಲಿಕ್ಕೆ ಆಗ್ತಾನೆ ಇಲ್ಲ. ನಾ ಇವರು ನಮ್ಮಲ್ಲಿ ಇಲ್ಲೇ ಇದ್ದಾನೆ ನಮ್ಮ ಬಾಲಕೃಷ್ಣ, ಅವರೇ ಅಧ್ಯಕ್ಷರದಾರ ಅಧ್ಯಕ್ಷರೇ. ಅವ್ರನ್ನ ಕೇಳಿ ನಾವು ಅವ್ರನ್ನ ಕರ್ಕೊಂಡು ಹೋಗಿದ್ವಿ ಒಮ್ಮೆ ಸರ್. ನಾ ಐಹೊಳೆಗೂ ಗೊತ್ತೈತಿ, ನಾವೊಮ್ಮೆ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಮೂರು ಬ್ರಿಡ್ಜ್ಗಳನ್ನ, ಮೂರು ಬ್ರಿಡ್ಜ್ ಒಂದೇ ಒಬ್ಬೇ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಸರ್. ಅವಾಗ ನೂರು ಕೋಟಿಗೇನೋ ಕೊಟ್ಟಿದ್ದಾರೆ ಐದರಲ್ಲಿ. ಈಗ ಅದು ಹೆಚ್ಚಿಗೆ ಅದರ ಅಮೌಂಟ್ ಆಗಿ ಅವ ಹೆಚ್ಚಿಗೆ ಬೇಡ್ತಾ ಇದ್ದಾನೆ, ಅದು ಕೊಡ್ತಾ ಇದ್ದಿಲ್ಲ. ಇವರೆಲ್ಲ ಕರ್ಕೊಂಡು ಹೋಗಿ ತೋರಿಸಿ, ಇಲ್ಲ ನಾನು ಮಾತಾಡ್ತೀನಿ, ನೋಡ್ತೀನಿ, ಇದನ್ನು ತುರ್ತವಾಗಿ ಎಲ್ಲ ಒಮ್ಮೆ ಸಭೆ ಕರಿತೀನಿ ಬೆಂಗಳೂರಲ್ಲಿ, ಮತ್ತು ಇವು ಇಂಪಾರ್ಟೆಂಟ್ ಬ್ರಿಡ್ಜ್ಗಳನ್ನ ಮಾಡಲಿಕ್ಕೆ ತುರ್ತವಾಗಿ ಹಣ ಬಿಡುಗಡೆ ಮಾಡ್ತೀನಿ ಅಂತ ಅಂದ್ರೆ. ಆಮೇಲೆ ಈಗ ಕೇಳಿದ್ರೆ ಈಗೇನು ಹೇಳ್ತಾ ಇದ್ದಾರೆ ನಮ್ಮ ಚೇರ್ಮನ್ರ ಬಾಲಕೃಷ್ಣ, ಏ ಆಗಲ್ಲಪ್ಪ, ನನಗೆ ದುಡ್ಡನ್ನ ಕೊಟ್ಟಿಲ್ಲ, ಎಲ್ಲಿದ್ ಮಾಡಲಿ, ಆಗದಲ್ಲ, ನೀ ಹೋಗಿ ಸಿ ಎಮ್ಗೆ ಭೇಟಿಯಾಗು, ಸಿ ಎಮ್ ಕಣ್ಣೆ ತಗೋ ಅಂತೇಳಿ ಹೇಳ್ತಾ ಇದ್ದಾರೆ. ಎಲ್ಲಿ ಹೋಯ್ತು ಸರ್ ವ್ಯವಸ್ಥೆ, ಪರಿಸ್ಥಿತಿ ನಮ್ಮದು ಎಲ್ಲಿ ಹೋಯ್ತು? ನಮ್ಮ ಯಾವಾಗ ಮುಗಿಯುವು ಕಾಮಗಾರಿ? ನಾವು ಯಾವಾಗ ಮಾತಾಡೋಣ? ಮಾತಾಡ್ರೆ ನಮ್ಮ ಸರ್ಕಾರದವ್ರಿಗೆ, ನಮ್ಮ ಮಂತ್ರಿಗಳಿಗೆ, ನಮ್ಮವ್ರಿಗೆ, ನಮ್ಮ ಮಂತ್ರಿಗೆ. ಆದ್ರೆ ಮಾತಾಡದೆ ಹೋಗಿದ್ರೆ ಕೆಲಸನೂ ಆಗೋದಿಲ್ಲ. ಸುಮ್ ಕೂತ್ರ ಮಾತಾಡಿದ್ರೆ ಸರ್ಕಾರದ ವಿರುದ್ಧ ರಾಜು ಕಾಗೆ ಅವರು ಅಸೆಂಬ್ಲಿಯಲ್ಲಿ ಮಾತಾಡಿದರು. ನಮ್ಮ ಗೋಳ ಯಾರಿಗೆ ಹೇಳ್ಕೊಳ್ಳೋದು ಅಧ್ಯಕ್ಷರೇ? ನಾನು ಇಲ್ದಾಗಿಲ್ಲ ತಡಿಯ, ನಾನು ಮುಗಿಸ್ತೀನಿ, ನನ್ನ ವಿಷಯ ಭಾಳ ಅದಾವ, ನಾನು ಹಾಂ ಹೇಳೋಣ.
ಸನ್ಮಾನ್ಯ ಅಧ್ಯಕ್ಷರೇ, ಸ್ನೇಹಿತರಾದಂಥ ರಾಜು ಕಾಗೆ ಅವರು ಏನು ಆ ಕೆರೆ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ರಲ್ಲ, ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ ಕೂಡ ಈ ವಿಷಯ ಚರ್ಚೆಗೆ ಬಂದಾಗ ಅದು ಸ್ವಲ್ಪ ದೀರ್ಘ ಪ ದೀರ್ಘದ ಮಟ್ಟಕ್ಕೆ ಹೋಗಿತ್ತು. ಆ ಕಾರಣಕ್ಕಾಗಿ ರಾಜು ಕಾಗೆ ಅವರು ಒಪ್ಪುದಾದರೆ ನಂದೊಂದು ಸಲಹೆ ಇದೆ, ಒಂದು ಸದನ ಸಮಿತಿಯನ್ನು ಮಾಡಿರಿ, ಹೋಗಿ ಆ ಸ್ಥಳ ವೀಕ್ಷಣೆ ಮಾಡ್ಕೊಂಡು ಬಂದು ಒಂದು ಅದಕ್ಕೊಂದು ಫುಲ್ ಪಾಯಿಂಟ್ ಇಡೋಣ. ಅದು ಭಾಳ ದಿವಸದ ಅವ್ರ ಬೇಡಿಕೆ ಇದೆ. ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಒಳಗೂ ಅದ್ರ ಬಗ್ಗೆ ಸೀರಿಯಸ್ ಡಿಸ್ಕಷನ್ ಆಗಿ ಒಂದು ನಿರ್ಣಯಕ್ಕೆ ಬರುವಂಥ ಹೊತ್ತಿನೊಳಗೆ ಅಂದಿನ ಅವತ್ತಿನ I A S ಅಧಿಕಾರಿಗಳನ್ನ, I don't want to quote his name, ಸ್ವಲ್ಪ ವಾದ ವಿವಾದ ಆಗಿ ಅದನ್ನು ಸದನದೊಳಗೆ ಅವ್ರು ಕರೆಸಿ ಇದನ್ನು ಮಾಡ್ಬೇಕು ಅನ್ನುವಂಥದ್ದನ್ನು ಒಂದು ಇದಕ್ಕೆ ವಿಷಯಕ್ಕೆ ಬಂದಿತ್ತು. ಅದಕ್ಕೊಂದು ಸದನ ಸಮಿತಿಯನ್ನು ಮಾಡಿದರೆ ಅವ್ರು ಒಪ್ಪೋದಾದ್ರೆ ಮಾಡಿ ಅದೊಂದು ಸದನ ಸಮಿತಿ ರಿಪೋರ್ಟ್ ತೊಗೊಂಡು ಅವ್ರಿಗೆ ಅನುಕೂಲ, ಅವ್ರ ಕ್ಷೇತ್ರಕ್ಕೆ ಅನುಕೂಲ ಆಗುವಂಗಿದ್ರೆ ಕೆಲಸ ಮಾಡಿ ಕೊಡೋದು ಒಳ್ಳೇದನ್ನುವಂಥದ್ದು ನನ್ನ ಭಾವನೆ.
ಆಮೇಲೆ ಸರ್ ಸರ್ ಏ ನನಗೆ ಮಾತಾಡಕ್ ಬಿಡ್ರಪ್ಪ, ನೀವು ಯಾಕೆ?
ಎರಡ್ ಸಾವಿರದ ಐದರಲ್ಲಿ ಪ್ರಾರಂಭ ಆಗಿರೋ ಬ್ರಿಡ್ಜ್ ಸಂಪೂರ್ಣ ಆಗಿಲ್ಲ, ಅದನ್ನು ಸದನ ಸಮಿತಿಗೆ ಸೇರಿಸ್ಬಿಡಿ.
ಹೇಳ್ತಾರೆ ಬಿಡು, ಅವ್ರು ಹೇಳ್ತಾರೆ ಹೇಳ್ತಾರೆ.
ಆ ಬ್ರಿಡ್ಜ್ ಹೇಳಿಲ್ಲ ನೀವು ಸಿ ಸಿ ಪಾಟೀಲ್ರೆ.
ಆಮೇಲೆ ಸರ್ ಅದು ಏನಾಯ್ತು ಸರ್? ಈ ಅಲ್ಲ, ಅವ್ರು ಹೇಳ್ತಿರೋದು ಬೇರೆ.
ಕಂದ ಕಾನೂನು ಸಚ ಸನ್ಮಾನ್ಯ ಅಧ್ಯಕ್ಷರೇ, ಕಾನೂನು ಸಚಿವರಿದ್ದಾರೆ, ಅವ್ರ ಅಭಿಪ್ರಾಯಗಳನ್ನು ಅವ್ರು ಹೇಳೋದು ಒಳ್ಳೇದಂತ ನನ್ನ ಭಾವನೆ.
ಏ ಎಂಥ ಪರಿಸ್ಥಿತಿ ಒಳಗೆ ಬಂದಿದ್ದೇವೆ ಅದೇ
ಎಲ್ಲ ಆತಂಕಗಳಿಗೆ ನಮ್ಮ ಉತ್ತರದಲ್ಲಿ ಹೇಳ್ತೀವಿ.
ಅಧ್ಯಕ್ಷರೇ, ಎಂಥ ಪರಿಸ್ಥಿತಿ ಒಳಗೆ ನಾವು ಬಂದಿದ್ದೀವಿ ಅಂದರೆ
ನಮ್ಮ ಆತಂಕ, ನಮ್ಮ ಕಾಗೇವ್ರೆ, ನಮ್ಮ ಆತಂಕ ಏನಂದ್ರೆ ಕಾಗೆಯವರು ಬಹಳ ಕಾಳಜಿಯಿಂದ ಮಾತಾಡ್ತಾ ಇದ್ದಾರೆ. ಈಗ ಆಡಳಿತ ಪಕ್ಷ ಅವರಿಗೂ ಕೊಡಲಿಲ್ಲ, ವಿರೋಧ ಪಕ್ಷ ನಮ್ಗಂತ ನಾವಂತೂ ಪಾಪರು, ನಮಗೂ ಕೊಡಲಿಲ್ಲ. ಹಂಗಾರೆ ಎಲ್ಲಿ ಹೋಯ್ತು ದುಡ್ಡು ಅಂತ? ನಿಮ್ಮ ಎರಡೂವರೆ ವರ್ಷದಲ್ಲಿ ದುಡ್ಡು ಎಲ್ಲಿ ಹೋಯ್ತು ಅದನ್ನಾರು ಹೇಳ್ಬೇಕು.
ಸರ್, ನಾನು ನಿಮ್ಮ ಪರವಾಗಿ ಮಾತಾಡಕತ್ತಿಲ್ಲ ಅಥವಾ ಯಾರ ಪರವಾಗಿ ಮಾತಾಡಲ್ಲ, ವಿರೋಧ ಮಾಡ್ತಾ ಇಲ್ಲ. ನನ್ನ ಸಮಸ್ಯೆಗಳನ್ನ ನಾನು ಹೇಳ್ತಾ ಇದ್ದೀನಿ, ನೀವು ಯಾಕೆ ಅದಕ್ಕೆ ಒತ್ತು ಕೊಡ್ತಾ ಇದ್ದೀರಿ ಸರ್?
ಅಲ್ಲಲ್ಲ, ನಿಮಗೂ ಇಲ್ಲ ನಮಗೂ ಇಲ್ಲ.
ಈಗ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದರೆ, ನಾ ಈ ಪ್ರಜಾಸೌಧದ ಈ ಸ್ಥಳ ಬಗ್ಗೆ ಚರ್ಚೆಗೆ ಬಂದಾಗ ಒಂದು ದಿವಸ ನಾನು ಕಂದಾಯ ಸೆಕ್ರೆಟರಿ ಆದಂಥ ಕಟಾರಿ ಅವ್ರನ್ನ ಭೇಟಿ ಹೇಳಕ್ಕೆ ನಾನು ಅಲ್ಲೇ ಮೀಟಿಂಗ್ದಲ್ಲೇ ನಮ್ಮ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಮೀಟಿಂಗ್ ಮುಗಿದ ನಂತರ ಅವ್ರಿಗೊಂದು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಹೋದ್ ನಾನು ಅಧ್ಯಕ್ಷರೇ, ಸರ್ ಇದಕ್ಕೊಂದು ಅಪ್ರೂವಲ್ ಕೊಡ್ರಿ, ಇದೇನು ಕೆರೆ ಅಲ್ಲ, ಅಲ್ಲಿ ನೀರು ನಿಲ್ತಿದ್ದು, ಬಟ್ ನಾವೆಲ್ಲ ಅಲ್ಲಿ ಜನ ಒಪ್ಕೋತಾ ಇದೀವಿ, ನಾನು ನೋಡ್ತಾ ಇದ್ದೀನಿ ಅಲ್ಲಿ ಐದಾರು ಫೂಟ್ ಮೇಲೇನ ಕಲ್ಲಿದೆ, ಅಲ್ಲಿ ಪಾಯ ಇದೆ, ಅದಕ್ಕೇನಿಲ್ಲ. ಅವರು ನನ್ನನ್ನು ಗಮನಿಸೂ ಇಲ್ಲ, ನನ್ನ ಕಡೆ ಮಾತಾಡಲಿಲ್ಲ, ಏಯ್ ಅಲ್ಲಿ ಕೆರೆ ಇದೆ ನಡೆಯ ತಡಿ ಹೋಗಿಬಿಟ್ರು. ಅದ್ರ ಬಗ್ಗೆ ನಾನು ಬೆಂಗಳೂರದ ಅಧಿವೇಶನ ಒಂದು ವರ್ಷ ಹಿಂದೆ ಅವ್ರ ಮೇಲೆ ಹಕ್ಕು ಚ್ಯುತಿಯನ್ನು ಮಂಡನೆ ಮಾಡಿದ್ದೀನಿ ಅಧ್ಯಕ್ಷರೇ. ಹಕ್ಕು ಚ್ಯುತಿ ಮಂಡನೆ ಆದರೆ ಇನ್ನೂವರೆಗೆ ಅವ್ರ